ಹೊಸದಾಗಿ ಮದುವೆಯಾಗಿದ್ದಂತಹ ನವಜೋಡಿಗಳು ತಮ್ಮ ಹನಿಮೂನ್ಗೋಸ್ಕರ ತುಂಬ ತುಂಬ ಖುಷಿಯಿಂದ ಕಾಶ್ಮೀರಕ್ಕೆ ಹೋಗ್ತಾರೆ. ಪಾಪ ನವಜೋಡಿಗಳಿಗೆ ಮೊದಲೇ ಗೊತ್ತೇ ಇರೋದಿಲ್ಲ ನಮ್ಮ ಸಾವು ಅಲ್ಲೇ ಆಗುತ್ತೆ ಅಂತ. ಸಾವಿನ ರೂಪದಲ್ಲಿ ಬಂದಂತಹ ಭಯೋತ್ಪಾದಕರು ಆ ನವಜೋಡಿಗಳ ಜೀವವನ್ನು ತೆಗೆದುಕೊಂಡು ಹೊರಟೋಗ್ಬಿಡ್ತಾರೆ. 18 ವರ್ಷಗಳ ನಂತರ RCB cup ಗೆದ್ದಿದೆ ಎಂಬುವಂತಹ ಖುಷಿಯಲ್ಲಿ ಲಕ್ಷಾಂತರ ಲಕ್ಷಾಂತರ ಮಂದಿ ಸೆಲೆಬ್ರೇಷನ್ ಮಾಡೋದಕ್ಕೆ ಹೋಗ್ತಾರೆ. ಅದರಲ್ಲಿ ಕೆಲವೊಂದಷ್ಟು ಮಂದಿಗೆ ನನ್ನ ಜೀವವನ್ನು ತೆಗೆದುಕೊಳ್ಳೋದಕ್ಕೆ ಜವರಾಯ ಅಲ್ಲಿ ಕಾದು ಕುಳಿತುಕೊಂಡಿದ್ದಾನೆ ಅನ್ನುವಂತಹದ್ದು ಮೊದಲೇ ಗೊತ್ತೇ ಆಗಿರೋದಿಲ್ಲ. ಕಾಲ್ತುಳಿತಕ್ಕೆ ಸಿಕ್ಕಾಕಿಕೊಂಡು ಕೆಲವೊಂದಷ್ಟು ಜನರ ಸಾವು ಸಹ ಆಗ್ಬಿಡುತ್ತೆ. ಎಲ್ಲೆಲ್ಲಿಂದಲೋ ಬಂದು ಏನೇನೋ ಕನಸನ್ನು ಕಟ್ಟಿಕೊಂಡು ತಮ್ಮ ಸ್ನೇಹಿತರ ಜೊತೆ ಹರಟೆ ಹೊಡೆಯುತ್ತಾ ತುಂಬ ತುಂಬ ಖುಷಿಯಿಂದ ಊಟ ಮಾಡುತ್ತಿದ್ದಂತಹ ವಿದ್ಯಾರ್ಥಿಗಳಿಗೆ ಪಾಪ ಗೊತ್ತೇ ಆಗೋದಿಲ್ಲ, ಜವರಾಯ ವಿಮಾನದ ರೂಪದಲ್ಲಿ ಬಂದು ನಮ್ಮ ಜೀವಗಳನ್ನು ತೆಗೆದುಕೊಂಡು ಹೊರಟೋಗ್ಬಿಡ್ತಾನೆ ಅಂತ. ಆ ವಿಮಾನದಲ್ಲಿದ್ದಂತಹ ಪ್ರಯಾಣಿಕರಿಗಾಗಿರ್ಬೋದು, ಆ ವಿಮಾನದಲ್ಲಿದ್ದಂತಹ ಪುಟ್ಟ ಪುಟ್ಟ ಮಕ್ಕಳಿಗಾಗಿರ್ಬೋದು ಗೊತ್ತೇ ಆಗಿರೋದಿಲ್ಲ, ಇನ್ನು ಕೇವಲ 20-25 ಸೆಕೆಂಡ್ಗಳಲ್ಲಿ ನಮ್ಮ ಜೀವ ಹೊರಟೋಗ್ಬಿಡುತ್ತೆ ಅಂತ. ಮಗಳೇ, ದೂರದ ಊರಿಗೆ ಪ್ರಯಾಣ ಮಾಡೋದಕ್ಕೆ ಹೋಗ್ತಾ ಇದೆಯಾ, ಮೊದಲು ಗಣಪತಿಯ ಪೂಜೆಯನ್ನು ಮಾಡು ಅಂತ ಹೇಳಿ ಬಲವಂತದಿಂದ ಮಗಳ ಕೈಯಿಂದ ಗಣಪತಿಯ ಪೂಜೆಯನ್ನು ಮಾಡಿ ಕಳಿಸಿದಾಗ ತಾಯಿ ಮಗಳು ತುಂಬ ತುಂಬ ಆತುರದಿಂದ ಏರ್ಪೋರ್ಟ್ ಕಡೆ ಬರ್ತಾ ಇರ್ತಾಳೆ. ಮಗಳು ಮಾರ್ಗ ಮಧ್ಯದಲ್ಲಿ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಾಗ ಮಗಳು ಬೈಕೊಳ್ತಿರ್ತಾಳೆ, ನನಗೇನಾದ್ರು ಫ್ಲೈಟ್ ಮಿಸ್ ಆಯಿತು ಅಂತಂದರೆ ನಮ್ಮ ಅಮ್ಮನೇ ಕಾರಣ, ನಮ್ಮ ಅಮ್ಮನಿಂದಲೇ ಇಷ್ಟೊಂದು ತಡವಾಗಿದ್ದು ಅಂತ ಕಾದು ಬೈಕೊಳ್ತಾ ಕೂತಿದ್ದಾಗ ಮಗಳು 10 ನಿಮಿಷ ತಡವಾಗಿ ಏರ್ಪೋರ್ಟ್ಗೆ ಹೋಗ್ತಾಳೆ. ಅಷ್ಟರಲ್ಲಿ ವಿಮಾನ ಹಾರೋಟೋಗ್ಬಿಟ್ಟಿರುತ್ತೆ. ಆ ಹೆಣ್ಣು ಮಗು ಸಾವಿನಿಂದ ಬಚಾವಾಗ್ತಾಳೆ, ಆ ಹೆಣ್ಣು ಮಗುವಿನ ಜೀವ ಉಳಿಯುತ್ತೆ. ಅಯ್ಯೋ, ವಿಮಾನದಲ್ಲಿ ಪ್ರಯಾಣವನ್ನು ಮಾಡಿದ್ರೆ ಎಲ್ಲಿ ಆಕಾಶದಲ್ಲಿ ಸತ್ತೋಗ್ತೀನೋ ಅಂತ ಹೆದರಿ, ಸಾವಿಗೆ ಹೆದರಿ ವಿಮಾನದಲ್ಲಿ ಪ್ರಯಾಣವನ್ನು ಮಾಡೋದನ್ನೇ ಬಿಟ್ಬಿಡ್ತಾರೆ. ಅಯ್ಯೋ, ಹಡಗಿನಲ್ಲಿ ಪ್ರಯಾಣವನ್ನು ಮಾಡಿದ್ರೆ, ಹಡಗಿನಲ್ಲಿ ಹೋದರೆ ಎಲ್ಲಿ ಸಮುದ್ರದ ಮಧ್ಯದಲ್ಲಿ ನನ್ನ ಜೀವ ಹೊಟ್ಟೋಗ್ಬಿಡುತ್ತೋ ಅಂತ ಹೆದರಿ ಹಡಗಿನಲ್ಲಿ ಪ್ರಯಾಣ ಮಾಡೋದನ್ನೇ ಬಿಟ್ಬಿಡ್ತಾರೆ. ಕೊನೆಗೆ ಅಯ್ಯೋ, ರಸ್ತೆ ಮೇಲೆ ಕಾರ್ನಲ್ಲಿ ಹೋದರೆ ಆಕ್ಸಿಡೆಂಟ್ ಆಗ್ಬಿಟ್ರೆ, ಟ್ರೈನಲ್ಲಿ ಹೋದರೆ ಆಕ್ಸಿಡೆಂಟ್ ಆಗ್ಬಿಟ್ರೆ, ಬಸ್ನಲ್ಲಿ ಹೋದರೆ ಆಕ್ಸಿಡೆಂಟ್ ಆಗ್ಬಿಟ್ರೆ ಅಂತ ಜೀವಕ್ಕೆ ಹೆದರಿ ಪ್ರಯಾಣ ಮಾಡೋದನ್ನೇ ಬಿಟ್ಬಿಡ್ತಾರೆ. ಈ ಎಲ್ಲ ರೀತಿಯಾಗಿ ವಿಮಾನದಲ್ಲಿ ಹೋಗ್ದಲೆ, ಹಡಗಿನಲ್ಲಿ ಹೋಗ್ದಲೇ, ರಸ್ತೆ ಮೇಲೆ ಹೋಗ್ದಲೇ ಸಾವಿಗೆ ಹೆದರಿ ಮನೆಯಲ್ಲಿ ಕುಳಿತಿದ್ದಂಥವನಿಗೆ ಮನೆಯ ಚಾವಣಿ ಕಳಚಿಕೊಂಡು ಅವನ ತಲೆ ಮೇಲೆ ಬಿದ್ದು ಅವನು ಸತ್ತು ಹೋಗ್ಬಿಡ್ತಾನೆ. ಈ ಸಾವು ಅನ್ನುವಂತಹ ಈ ಪದ ಇದೆಯಲ್ಲ, ಈ ಸಾವು ಅನ್ನುವಂತಹದ್ದು ಮನುಷ್ಯನಿಗೆ ಬಂದಾಗ ಮೊದಲು ಕಾಡುವಂತಹದ್ದು ನಮಗೆ, ನಮ್ಮ ಕೈಲಿ ಏನೂ ಇಲ್ಲ ಅಂತ, ನಮ್ಮ ಕೈಲಿ ಏನು ಮಾಡೋದಕ್ಕಾಗೋದಿಲ್ಲ, ಸಾಧ್ಯವೇ ಇಲ್ಲ ಅನ್ನುವಂತಹದ್ದು. ಈ ವಿಚಾರ ಬಂದಾಗ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾದ ಒಂದು ಮಾತು ತುಂಬ ತುಂಬ ಚೆನ್ನಾಗಿ ನನಗೆ ನೆನಪಾಗ್ತಾ ಇರುತ್ತೆ. ಅಯ್ಯೋ ನಡೀರಿ, ಹಿಂದೆ ಏನಾಯ್ತೋ ಗೊತ್ತಿಲ್ಲ, ಹಿಂದೆ ಏನಾಯ್ತೋ ಮರ್ತೋಗ್ಬಿಟ್ಟಿದ್ದೆ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ.
ಎಲ್ಲಿ ಮಲಗಬೇಕು, ಏನು ತಿನ್ನಬೇಕು ಎಲ್ಲ ಸಹ ಬರೆದು ಬಿಟ್ಟಿದ್ದಾನೆ ಕಣ್ರಿ, ಹಣೆಬರಹ ಬರೆದು ಬಿಟ್ಟಿದ್ದಾನೆ ವಿಧಿ ಲಿಖಿತ ಅಂತಂದ್ಬಿಟ್ಟು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಹೇಳ್ತಾರೆ. ಈ ಸಾವು ಅನ್ನುವಂತಹದ್ದೇನೆ ಕೆಲವೊಂದಷ್ಟು ಜನರಿಗೆ ಒಂದು ರೀತಿಯಾದಂತಹ ಅದ್ಭುತ, ಆಧ್ಯಾತ್ಮಿಕವಾಗಿ ಹೋಗಿರೋಂಥವ್ರಿಗೆ. ಇನ್ನು ಕೆಲವೊಂದಷ್ಟು ಜನರಿಗೆ ಭಯ ಸಾವು ಅಂತಂದರೆ. ಏನೋ ಈ ಸಾವು ಅನ್ನುವಂತಹದ್ದು ಯಾವಾಗ, ಎಲ್ಲಿ, ಯಾರಿಗೆ, ಯಾವ್ಯಾವ ರೂಪದಲ್ಲಿ ಬರುತ್ತೋ ಗೊತ್ತಿಲ್ಲ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.